ಹಾಯ್ ಫ್ರೆಂಡ್ಸ್, ನಮಸ್ತೆ. Halli Life Channel ಗೆ ಸ್ವಾಗತ, ಸುಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಹಾಕ್ತಾಯಿರ್ತೀನಿ. ಲಾಸ್ಟ್ ಟೈಮ್ ಒಳ್ಳೆ ವ್ಯೂಸ್ ಬಂದಿತ್ತು, ಬಟ್ಟು ಯಾರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you. ಈಗ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈಗ ನಾವು ಈ ಗಾಡಿ ಸ್ಟಾರ್ಟ್ ಮಾಡಿದ್ದೀನಲ್ವ, ಅದು ಬಂದು ಯಳಪುರ ಸರ್ಕಲ್ಲು. ಅಲ್ಲಿಂದ ದೇವನಹಳ್ಳಿಗೆ ಹೋಗೋ ರೂಟ್ ಇದು. ರೂಟ್ ಬಂದು ಯಳಪುರ, ಕಸವನಹಳ್ಳಿ, ಜುಟ್ನಹಳ್ಳಿ, ತಿಂಡ್ಲು ಆ ಥರ ಹೋಗುತ್ತೆ. ಇಲ್ಲಿ ಪಕ್ಷದ್ದು ಅಂತ ಬರ್ತಾಯಿಲ್ಲ ನಾನು. ಈ ರೋಡು ಮಿನಿಮಮ್ ರೆಡಿಯಾಗಿ 15 ವರ್ಷ ಆಗಿದೆ. 15 ವರ್ಷದಿಂದ ಈ ರೋಡು ಯಾರೂ ಪುಣ್ಯಾತ್ಮ ಬಂದು ರೆಡಿ ಮಾಡಲಿಲ್ಲ, ಯಾರು ರೆಡಿ ಮಾಡೋಕ್ಕೂ ಮನ್ಸು ಮಾಡ್ತಾಯಿಲ್ಲ. ದಯವಿಟ್ಟು ಇದನ್ನು ಶೇರ್ ಮಾಡಿ, ಆದಷ್ಟು ಬೇಗ ಇದೊಂದು ರೋಡು ರೆಡಿ ಆದರೆ ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ಇದೇ ರೋಡಲ್ಲಿ ತುಂಬ ಜನ ಕೆಲ್ಸಕ್ಕೆ ಹೋಗ್ತಾರೆ. ಒಂದು ಗುಂಡಿ ಒಂದೊಂದೊಂದು ಮೊಣ್ಕಾಲು ಉದ್ದ ಇದ್ದಾವೆ, ಒಂದೊಂದು ಅಡಿಗೂ ಒಂದೊಂದು ಗುಂಡಿ ಇದೆ. 15 ವರ್ಷದಿಂದ ರೆಡಿಯಾಗಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ಅಧ್ವಾನ ಆಗಿದೆ ರೋಡು ಅಂತ. ಬಟ್ ಅದೆಲ್ಲ ಸಿಮೆಂಟ್ ಹಾಕಿದಾರಲ್ವ, ಇಲ್ಲಿ ಮುಂದೆಗಡೆ ಒಂದು ಕಾಂಕ್ರೀಟ್ ಮಿಷಿನ್ ಇದೆ, ಅವ್ರು ಹಾಕಿರೋದು. ನನಗೆ ಒಂದೊಂದ್ಸಲ ಅನಿಸುತ್ತೆ, ಒಂದು JCB ತಗೊಂಡೋಗಿ ಗುಂಡಿ ಇಟ್ಬಿಡೋಣ, ಯಾರಾದರೂ ಬಂದು ರೆಡಿ ಮಾಡ್ತಾರೆ ಅಲ್ಲಲ್ಲಿ ಅಂತ. ಬಟ್ ಬೇಡ, ನನಗೆ ಯಾಕೆ ಅನ್ನೋ ಒಂದು ಮನೋಭಾವ ಹಂಗಿದೆ. ಪ್ಲೀಸ್ ಇದನ್ನು ಆದಷ್ಟು ಬೇಗ ಯಾರು ಅಧಿಕಾರಿಗಳಿದ್ದಾರೋ ಅವರು ಬಂದು ಬೇಗ ನೋಡಲಿ, ಬೇಗ ರೋಡ್ ರೆಡಿ ಮಾಡಲಿ. ತುಂಬ ಜನ ಕೆಲ್ಸಕ್ಕೆ ಹೋಗ್ತಾರೆ, ಮತ್ತು ಪ್ರೆಗ್ನೆಂಟ್ ಲೇಡಿಗಳು ಓಡಾಡ್ತಾರೆ, ಬೀಳ್ತಾ ಇರ್ತಾರೆ, ಏಳ್ತಾ ಇರ್ತಾರೆ. ಈ ರೋಡಲ್ಲಂತೂ ತುಂಬ ತುಂಬಾ ಅಧ್ವಾನ ಆಗೋಗಿದೆ. ಒಳ್ಳೆ ಕಾಲು ದಾರಿ ಇದ್ದಂಗಿದೆ ನೋಡಿ. ನೋಡ್ತಾ ಇದ್ದೀರಲ್ವ ವಿಡಿಯೋ? ಆದಷ್ಟು ಬೇಗ ಶೇರ್ ಮಾಡಿ ಪ್ಲೀಸ್. ಇದೊಂದು ರೋಡ್ ರೆಡಿ ಮಾಡಿಸ್ಕೊಂಡು ಕೊಡಲಿ. ಹಿಂಗೆ ಇದು ಬಂದು ದೇವನಹಳ್ಳಿಗೆ ಹೋಗೋ ಏರ್ಪೋರ್ಟ್ಗೆ ಹೋಗೋ ರೋಡು. ಈ ರೋಡು ಯಾರಾದರೂ ಏರ್ಪೋರ್ಟ್ಗೆ ಹೋಗೋ ರೋಡು ಅಂತಾರೆ. ಇದೇನಾಗಿದೆ ಅಂದರೆ ದೇವನಹಳ್ಳಿ ಲಾಸ್ಟ್ ಕ್ವಾರ್ಟರ್ ಬಿದ್ದಿದೆ, ಜುಟ್ನಹಳ್ಳಿ ಅಂತ ಹೇಳ್ಬಿಟ್ಟು ಈ ರೋಡ್ ಇದು. ನೋಡಿ, ಆ ರೋಡ್ ನೋಡಿ ಹೆಂಗಿದೆ ಅಂತ. ಇಲ್ಲ ಲಾಸ್ಟ್ ಬಾರ್ಡ್ರು ಅಂತಲೇ ರೆಡಿ ಮಾಡಲ್ವಾ? ಈ ಕಡೆ ದೊಡ್ಡಬಳ್ಳಾಪುರ, ದೇವನಹಳ್ಳಿ ತಾಲೂಕು ಲಾಸ್ಟ್ ಬಾರ್ಡ್ರುಗಳು ಅಂತಲೇ ರೆಡಿ ಮಾಡಲ್ವ? ತುಂಬ ಜನ ಹಂಗೆ ಮಾಡ್ತಿದ್ದಾರೆ, ರೆಡಿ ಮಾಡಿದ್ರೆ ಬಿಟ್ಬಿಡೋದು ಲಾಸ್ಟ್ ಬಾರ್ಡ್ರು ಅಂತ ಹೇಳ್ಬಿಟ್ಟು. ನೋಡಿ ನೋಡಿ ಯಾವ ಥರ ಇದೆ ನೋಡಿ ರೋಡು. ಇದರಲ್ಲಿ ಅರ್ಜೆಂಟಿಗೆ ಕೆಲ್ಸಕ್ಕೆ ಹೋಗಬೇಕು, ಇಲ್ಲ ಏನೋ ಒಂದು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಯಾವ ಥರ ಹೋಗ್ತಾರೆ.
ಅರ್ಥ ಆಗಬೇಕು ಅವ್ರಿಗೆ. ರೋಡ್ ನೋಡಿ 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 ಸಾಕಾಗೋಗಿದೆ.
ಪ್ರೆಗ್ನೆಂಟ್ಗಳು.
ಪ್ರೆಗ್ನೆಂಟ್ಗಳು ಆಸ್ಪತ್ರೆಗೆ ಹೋಗಬೇಕು, ಯಾವುದೋ ಒಂದು ಮೆಡಿಷನ್, ಒಂದು ಗುಂಡಿಗೆ ಒಂದು ಚಕ್ರ ಇಳಿತು ಅಂದರೆ ಇನ್ನೊಂದು ಮೇಲೆ ಇರುತ್ತೆ, ಇನ್ನೊಂದು ಮೇಲೆ ಇದ್ದರೆ ಇನ್ನೊಂದು ಗುಂಡಿ ಚಕ್ರ ಕೆಳಗಡೆ ಇರುತ್ತೆ. ಮೊನ್ನೆ ಎಲ್ಲ ನಮ್ಮ ಹುಡುಗರೇ ಬಿದ್ದಿದ್ದಾರೆ, ನಾನು ಬಿದ್ದಿದ್ದೀನಿ, ಎಲ್ಲ ಬಿದ್ದಿದ್ದಾರೆ. ಆದರೂ ಯಾರೂ ಬಂದು ಈ ರೋಡ್ ಕಡೆ ಗಮನನೇ ಹರಿಸ್ಲಿಲ್ಲ. ಆದಷ್ಟು ಬೇಗ ಶೇರ್ ಮಾಡಿ, ಇದೊಂದು ರೋಡ್ ರೆಡಿ ಮಾಡಲಿ. ನಾನು ಒಳ್ಳೇದಕ್ಕೋಸ್ಕರ ಹೇಳ್ತಿಲ್ಲ, ಎಲ್ಲರೂ ಒಳ್ಳೇದಕ್ಕೂ ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ಶೇರ್ ಮಾಡಿ. ಹಂಗೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you friends, bye.